ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಸೊ ರಾತ್ರಿ ಇದೇ ಬಂಕಲ್ಲಿ ಹಾಕೊಂಡು ಮಲ್ಕೊಂಡಿದ್ದೆ. ಇವಾಗ ಎದ್ದಿದ್ದೀನಿ. ಟೈಮ್ ಬಂದು 9 ಗಂಟೆ ಆಗಿದೆ. ಸೊ ಸಿಕ್ಕಾಪಟ್ಟೆ ಲೇಟ್ ಆಯಿತು ಎದ್ದಿದ್ದು. ಯಾಕಪ್ಪ ಅಂದರೆ ಮಲಗಿದ್ದು ಕೂಡ ಲೇಟ್ ಆಯ್ತಲ್ಲ, ಅದಕ್ಕೆ ಎದ್ದಿದ್ದು ಕೂಡ ಲೇಟು. ಟೈಮ್ ಬಂದು 9 ಗಂಟೆ 30 ನಿಮಿಷ ಆಗಿದೆ ಆಲ್ರೆಡಿ. ಇವಾಗ ಎದ್ದಿದ್ದೀನಿ. ಫಸ್ಟ್ ಹಿಂದ್ಗಡೆ ಮೆಟೀರಿಯಲ್ ಏನಾಗಿದೆ ನೋಡ್ಕೊಳ್ಳೋಣ. ಹಂಗೆ ಇದಾವ ಇಲ್ಲ ಏನಾರ ಚೇಂಜಸ್ ಏನಾರ ಆಗಿದೆ ಅಂತ. ನಿನ್ನೆ ಲೋಡ್ ಮಾಡ್ಬೇಕಾರೆ ಈ ಸಂದಿಲೆಲ್ಲ ಮೆಟೀರಿಯಲ್ ಹಾಕಿದ್ರು. ನಾನು ಹೇಳಿದ್ದೆ ಜಂಪ್ ಆಗುತ್ತಪ್ಪ, ಎಗರೋಗುತ್ತೆ ಅಂತ. ಏನಾಗಿಲ್ಲ, ಹಂಗೆ ಇದೆ. ಬಿಟ್ಟು ಟಾರ್ಪಲ್ಲು ನೋಡಬೇಕು ಏನಾಗಿದ್ದಾವೆ ಅಂತ. ಅಂತೂ ಇಂತೂ ಹೊಸಪೇಟೆಗೆ ರೀಚ್ ಆಗ್ಬಿಟ್ಟಿದ್ದೀವಿ. ಇಲ್ಲಿನ ಲೊಕೇಶನ್ ಅಂತೂ ಮಳೆ ಟೈಮಲ್ಲಿ ನೋಡೋಕೆ ಸಖತ್ತಾಗಿರುತ್ತೆ. ನಾವಂತೂ ಹೆವಿ ಎಂಜಾಯ್ ಮಾಡೋದು ಅಂದರೆ ಕೂಡ್ಲಿಗಿ ರೋಡ್. ಈ ಹೈವೇಲಿ ಓಡಾಡೋಕ್ಕೆ ಒಂಥರ ಚಂದ, ಹೆವಿ ಇಷ್ಟ ಆಗುತ್ತೆ. ರೋಡು ಚೆನ್ನಾಗಿದೆ, ಯಾವುದೋ ಹಂಪ್ಸ್ಗಳಿಲ್ಲ, ಡಿಸ್ಟರ್ಬೆನ್ಸ್ ಇಲ್ಲ. ಈ ನಾವು ಬಿಜಾಪುರ ಕಡೆಯಿಂದ ಬಂದ್ಬಿಟ್ರಂತೂ ನಿಯರ್ ಒಂದು ಸ್ವಲ್ಪ ದೂರ ಬರೋವರೆಗೂ ಹಂಪ್ಸ್ಗಳಂತೂ ಹೆವಿ ಸಿಗ್ತವೆ. ಈ ರೋಡಲ್ಲಿ ಇಲ್ಲಿವರೆಗೂ ಒಂದು ಹಂಪ್ಸು ಕೂಡ ಸಿಕ್ಕಿಲ್ಲ, ಒಂದು ಗುಂಡಿ ಸಿಕ್ಕಿಲ್ಲ, ಏನಿಲ್ಲ. ಸಖತ್ತಾಗಿದೆ ರೋಡೆಲ್ಲ. ಆಮೇಲೆ ಇದೊಂಥರ ಘಾಟ್ ಸೆಕ್ಷನ್ ಥರ, ಈ ಗುಡ್ಡಗಾಡು ಪ್ರದೇಶ ನೋಡೋಕ್ಕೆ ಒಂಥರ ಸಖತ್ತಾಗೈತೆ. ಮೈನ್ಸ್ ಬೇರೆ ಇಲ್ಲಿ ಹೆವಿ ಮೈನ್ಸ್ ಲಾರಿಗಳು ಎಲ್ಲ ಹೆಂಗೆ ಕೆಂಪುಗಾಗಿರ್ತವೆ ಗಾಡಿ ಫುಲ್ಲು. ಎಲ್ಲ ನೋಡೋಕೆ ಚೆನ್ನಾಗಿದೆ. Weather, location nice nice.
ನೋಡಿ, ರೈಟಲ್ಲಿ ಲೆಫ್ಟಲ್ಲಿ ಎಲ್ಲ ಗಾಡಿಗಳು ಹಾಕೊಂಡಿರೋದೆಲ್ಲ RTO office. Office ಏನಿಲ್ಲ ಇಲ್ಲಿ, ಬಟ್ RTO ಗಾಡಿಗಳನ್ನ ಹಾಕೊಂಡು ಎಲ್ಲ ವಸೂಲಿ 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 ಮಾಡಕ್ಕೆ ರೋಡಲ್ಲೇ ನಿಂತವ್ ನೋಡಿ ಅವರೆಲ್ಲ RTO ಅವ್ರ ಕಡೆ ಅವರೇನೆ. ಎಲ್ಲ ಮಾಮೂಲಿ ಮಾಮೂಲಿ ವಸೂಲಿ ಮಾಡಕ್ಕೆ ಇಳ್ದ್ಬಿಟ್ಟವ್ರು ಇವರೆಲ್ಲ. ಇದು ಬಂದು ಹೊಸಪೇಟೆ RTO. ಇದು ಬಿಟ್ಟು ಟೋಲ್ ಸಿಗುತ್ತೆ. ಟೋಲ್ ದಾಟಿ ಹೋದ್ರೆ ಕೊಪ್ಪಳ RTO. ಅವರು ಕೂಡ ರೆಗ್ಯುಲರ್ ಕಲೆಕ್ಷನಿಗೆ ಇಳಿದ್ಬಿಟ್ಟಿರ್ತಾರೆ. ಏನ್ ಮಾಡೋಕ್ಕಾಗಲ್ಲ, ಇದೆಲ್ಲ ನಾವಾಗ ನಾವು ಮಾಡ್ಕೊಂಡ್ರೆ ತಪ್ಪು. ಪಾಪ ಅವ್ರನ್ನ ದೂಡಬಾರ್ದು. ಕೊಟ್ಟು ಕೊಟ್ಟು ಅಭ್ಯಾಸ ಮಾಡ್ಸಿರೋ ನಾವೇ. ಪಾಪ ಅವ್ರು ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಯ್ತವ್ರೆ, ಕ್ಯಾರಿ ಮಾಡ್ಕೊಂಡು ಹೋಯ್ತವ್ರೆ ಅಷ್ಟೇ. ಸೊ ಇಲ್ಲಿ ಬರೋರೆ ನೋಡಿ ಕೊಪ್ಪಳ RTOಗಳು.
ಒಳಗಡೆ ಗ್ಯಾಪಲ್ಲಿ ಹಾಕೊಂಡ್ಬಿಡ್ತಾರೆ, ಯಾರಿಗೂ ಕಾಣದೇ ಇರೋ ಥರ. ಅದೆಲ್ಲ ಜಿಪ್ ಮೇಲೆ ಏನು ಹೆಸ್ರು ಗಿಸ್ರು ಏನಿಲ್ಲ. ದುಡ್ಡು ಮಾಡೋರು ಎಲ್ಲ ದಾರಿಯಲ್ಲೂ ದುಡ್ಡು ಮಾಡ್ತಾವ್ರ ಗುರು. ನಾವೇ ಯಪ್ಪ ಏನಾಗುತ್ತೋ ಹೆಂಗಾಗುತ್ತೋ ಅಂತೇಳಿ ಹೆದ್ರಿಕೊಂಡು ಹಂಚಿಕೊಂಡು ಕಾನೂನು ರೂಲ್ಸ್ಗಳು ಫಾಲೋ ಮಾಡ್ಕೊಂಡು ಒಂದೊಂದ್ಸತಿ ನಾವು ಮಿಸ್ಟೇಕ್ ಮಾಡ್ತೇವೆ. ಆದ್ರೂ ಕೂಡ ನಾವು ಮಾಡೋ ಮಿಸ್ಟೇಕ್ಗಳಿಗೆ ಅವು ದೊಡ್ಡ ದೊಡ್ಡ ಶಿಕ್ಷೆ ಆಯ್ತವೆ. ಇವ್ರುಗಳು ಮಾಡೋ ಮಿಸ್ಟೇಕ್ಗಳಿಗೆ ಯಾವುದೇ ಥರ ಶಿಕ್ಷೆ ಇಲ್ಲ, ಏನಿಲ್ಲ. ಯಾಕಂದ್ರೆ ಅವ್ರು ಮಾಡಿದ್ದೇ ರೂಲ್ಸು, ನಾವೇನೇ ಮಾಡಿದ್ರು ನಾವು ತಪ್ಪೇ, ಏನು ಮಾಡೋಕ್ಕಲ್ಲ. ನಾವು ಕೇಳ್ಕೊಂಬಂದ್ರೆ ಹಿಂಗೆ ಈ ಲೈಫು ಮಾಡ್ಬೇಕು, ಲೀಡ್ ಮಾಡಬೇಕು. ಅವ್ರು ಕೇಳ್ಕೊಂಬಂದಿರೋ ಆ ಲೈಫು ಅವ್ರು ಲೀಡ್ ಮಾಡ್ತಾ ಇದ್ದಾರೆ ಅಷ್ಟೇ. ಕುಷ್ಟಗಿ ಹತ್ರ ಬಂದು ಸೈಡ್ಗೆ ಹಾಕ್ಬಿಟ್ಟು ನಾಷ್ಟ ಮಾಡ್ಕೊಂಡು ಬಂದು ಚಿತ್ರಾನ್ನ ತಿಂದು, ಆಮೇಲೆ ಇವಾಗ ನೇರಳೆ ಹಣ್ಣು ಸೀಸನ್ ಆಗಿರೋದ್ರಿಂದ ನೇರಳೆ ಹಣ್ಣು ಕೂಡ ಸಿಕ್ತು. ನೇರಳೆ ಹಣ್ಣು ತೊಗೊಂಬಂದೆ ಒಂದು 1/4 kg, ತಿನ್ಕೊಂಡು ಹೋಗೋಣ. ಇನ್ನೊಂದು ಏನು ಗೊತ್ತಾ ಗುರು, ಯಾವ್ಯಾವ ಸೀಸನ್ ಬರುತ್ತೆ ಆ ಸೀಸನಲ್ಲಿ ಏನೇನು ಸ್ಪೆಷಲ್ ಇರುತ್ತೆ ಅದನ್ನೆಲ್ಲ ಟೇಸ್ಟ್ ಮಾಡಬೇಕು. ಅದೇ ಒಂಥರ ಥ್ರಿಲ್ಲು. ಎಷ್ಟು ದುಡ್ದು ಏನು ಪ್ರಯೋಜನ, ಬಟ್ಟೆಗೆ ಹೊಟ್ಟೆಗೆ ಅಂತಾರಲ್ಲ, ಸೊ ಅದಕ್ಕೆ ಖರ್ಚು ಮಾಡಿಲ್ಲ ಅಂದರೆ ನಿಂಗೆ ಏನೋ ಅನ್ಬೇಕು ಅನ್ನಿಸ್ತು. ನನಗೆ ನೇರಳೆ ಹಣ್ಣು ಇಷ್ಟ ಸಿಕ್ಕಾಪಟ್ಟೆ, ಫೇವ್ರೇಟು. ಊರ ಕಡೆಗೆಲ್ಲ ಅದನ್ನು ತಿನ್ಕೊಂಡೆ ಬಂದು ಫ್ರೀ ಕೊಟ್ಟು, ಫ್ರೀ ಕಾಸು ಗೀಸು ಕೊಡದೆ ತಿನ್ಕೊಂಡು ಬೆಳ್ಕೊಬಂದು. ಬಟ್ ಇವಾಗ ಏನೇ ಮಾಡಿದ್ರು ಕಾಸು ಕೊಟ್ಟೆ ತಿನ್ನಬೇಕು, ಏನೇ ಮಾಡಿದ್ರು ಏನೇ ತಿನ್ನಬೇಕು ಅಂದ್ರೂ ಕಾಸು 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 ಎಲ್ಲದಕ್ಕೂ. ಸೊ ಆದರೂ ಆ ಸೀಸನ್ ಬಂದಾಗ ಅದ್ರ ಟೇಸ್ಟು ಮಾಡಲೇಬೇಕು ಅನಿಸುತ್ತೆ, ಮಾಡಿ ನೀವು ಕೂಡ ಟ್ರೈ ಮಾಡಿ. ಸೊ ಇವಾಗ ಹೊರಡೋಣ. ಇನ್ನೂ ಇಲ್ಲಿಂದ 350 ಕಿಲೋಮೀಟ್ರ್ ಇದೆ, ಹೋಗ್ಬೇಕು. ಸಾಯಂಕಾಲ ಒಂದು 10 11 ಗಂಟೆ 12 ಗಂಟೆಗೂ ಆಗ್ಬೋದು. ನಿಧಾನಕ್ಕೆ ಹೋಗೋಣ, ಏನು ನಾಳೆ ಬೆಳಗ್ಗೆನ ಖಾಲಿ ಮಾಡ್ಕೊಳ್ಳೋದು. ಬನ್ನಿ ಹೊರಡೋಣ. ಈ ಜಾಗದಲ್ಲಿ ನನಗೆ ಹೊಯ್ಸಳದವ್ರು ಹಿಡ್ದಿದ್ರು ಅನ್ನಲ್ಲ ನೋಡಿ, ಇವಾಗಲೂ ಕೂಡ ಹಿಡ್ಕೊಂಡು ಹೆವಿ ಟಾರ್ಚರ್ ಕೊಡ್ತಾವ್ರೆ ಗಾಡಿಗಳಿಗೆಲ್ಲ. ಈ ಥರ ಎಲ್ಲ ರೋಡ್ನ ಯಾರು ತಡ್ಕೊಂತಾರೆ ಗುರು? ಇವ್ರು ಎಷ್ಟು ಹೇಳಿದ್ರು ಬುದ್ಧಿ ಕಲಿಯಲ್ಲ, ಏನು ಮಾಡೋಕ್ಕಾಗಲ್ಲ. ಇನ್ನೊಂದು ಹಣ್ಣು ನೋಡಿ ಎಷ್ಟು ದಪ್ಪ ಇದೆ, ಜಂಬೂ ನೇರಳೆ ಹಣ್ಣು, ಸಖತ್ತಾಗಿದೆ. ನಾವಿದನ್ನೆಲ್ಲ ರೋಡ್ ನಮ್ಮೂರ್ ಕಡೆ ಬೆಳೆಯವು ಕಿತ್ಕೊಂಡ್ಬಿಟ್ಟು ನೀರಲ್ಲಿ ನೆನಾಕಿ ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನೆನಾಕಿ ಕ್ಲೀನಾಗಿ ತೊಳೆದು ನೆನಾಕ್ತಿದ್ವಿ. ಉಪ್ಪು ಖಾರ ಹಾಕ್ಬಿಟ್ಟು ನೆನಾಕಿಕ್ಕಿ ಒಂದು 10 ನಿಮಿಷ ಅರ್ಧ ಗಂಟೆ ಆಮೇಲೆ ತಿಂತಿದ್ವು. ಅದು ಟೇಸ್ಟು ಅಂದರೆ ನೀವು ಟ್ರೈ ಮಾಡಿ, ಯಾರೋ ಗೊತ್ತಿಲ್ಲದೆ ಇರೋರು, ಸಖತ್ತಾಗಿರುತ್ತೆ.
ನಮ್ಮ ನಿಮ್ಮ ಹೈವೇ ಪ್ರಯಾಣ ಇಲ್ಲಿಗೆ ಮುಕ್ತಾಯವಾಗಿದೆ. ನಮ್ಮ ಪಯಣ ಇವಾಗ ಗುಲ್ಬರ್ಗ ರೋಡ್ ಕಡೆಗೆ, ಮುದ್ದೇಬಿಹಾಳ ರೋಡು, ದೇವರ ಹಿಪ್ಪರಗಿ, ಇಲ್ಲಿಂದ ಜೀವರ್ಗಿ, ಗುಲ್ಬರ್ಗ, ಹುಮ್ನಾಬಾದ್, ಬೀದರ್. ಅಬ್ಬಬ್ಬಬ್ಬ. ಮುದ್ದೇಬಿಹಾಳ ರೋಡಲ್ಲಿ ಬಂದ್ಬಿಟ್ಟು ದೇವರ ಹಿಪ್ಪರಗಿ ಹತ್ರ ರೈಡ್ ತಗೊಂಡೆ. ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗೋಯ್ತು, ಅಂದರೆ ಹೆವಿ ಸ್ಟಾರ್ಟ್ ಆಗೋಯ್ತು. ನೋಡಿ, ಮುಂದ್ಗಡೆ ಗಾಡಿಗಳೇ ಕಾಣಿಸಲ್ಲ, ಆ ಪಾಟಿ ಮಳೆ ಹೊಡಿತೈತೆ. ನಮ್ಮದು ಸೈಡ್ದು ಇದು ಗ್ಲಾಸ್ ಬೇರೆ ಎದೊಳಲ್ಲ, ಸಡನ್ನಾಗಿ ಎದೊಳ್ಳಿಲ್ಲ, ಫುಲ್ಲು ನೆಂದೈತಿ ಇಲ್ಲೆಲ್ಲ ಮಳೆ ನೀರು ಬಿದ್ದು. ಅದಕ್ಕೆ ಟಾರ್ಪಲ್ ಥರ ಇರಲಿ ಅಂತ ಹೇಳ್ಬಿಟ್ಟು ಟವಲ್ನ ಒಚ್ಚಿದ್ದೀನಿ, ಒಟ್ಟಲ್ಲಿ ನೀರು ಒಳಗೆ ಬಿಡಬಾರ್ದು ಅಂತ. ಮಲ್ಕೊಳ್ಳೋಕ್ಕೆಲ್ಲ ಹಿಂಸೆ ಆಗೋಯ್ತದೆ ಆಮೇಲೆ ರಾತ್ರಿಗೆ. ಆ ಒಂದು ದೃಷ್ಟಿಯಿಂದ ಒಂದು ಸ್ವಲ್ಪ ಕಟ್ಟಿದ್ದೀನಿ, ಆದರೂ ಒಂದು ಚೂರು ಚೂರು ಸಿಡಿತೈತೆ. ಹಂಗೆ ನಿಧಾನಕ್ಕೆ ಹೋಯ್ತಾ ಇದ್ದೀನಿ. ಫೋರ್ ಇಂಡಿಕೇಟ್ರ್ ಬೇರೆ ಹಾಕೋಬೇಕು ಇವಾಗ. ಹಾಂ, ಇವಾಗ ಸರಿ ಹೋಯ್ತು. ಬೇಡ ಮಾಡಿರಲಿಲ್ಲ, ಅಲ್ಲಿ ಹೋಗ್ಬಿಟ್ಟು ಮಾಡ್ಕೊಳ್ಳೋಣ ಅಂತೇಳಿ ಮುಂದೆ ಬಂದೆ ಅಷ್ಟೇ. ಹೋಟ್ಲು ನೋಡಿ ಸೈಡ್ ಹಾಕೋಣ ಅಂತೇಳಿ. ಅಷ್ಟರಲ್ಲಿ ಮಳೆ ಬಂದ್ಬಿಟ್ಟು ಊಟಕ್ಕೂ ಇವಾಗ ವಿಘ್ನ ಆಗಿದೆ. ಊಟ ಎಲ್ಲ ಮಾಡ್ಕೊಬೇಕು ನಿಧಾನಕ್ಕೆ. ಅಣ್ಣ ಅಣ್ಣ ಅಣ್ಣ. ಯಾವ್ದಾರ ಬಂಕ್ ಹತ್ರ ನೋಡಿ ಸೈಡ್ ಹಾಕೋಣ ಬನ್ನಿ ಮುಂದೆ. ಒಂದು ಹೋಟ್ಲಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಪಾರ್ಸಲ್ ಕಟ್ಟಿಸ್ಕೊಬಂದೆ ಎಗ್ ರೈಸ್ನ. ಸೊ ಅಲ್ಲಂತೂ ಊಟ ಮಾಡೋಕ್ಕಾಗಲ್ಲ, ಯಾಕಂದರೆ ಮಳೆದು ಅಭಾವ ಜಾಸ್ತಿ ಇದ್ದ ಕಾರಣ. ಹಾಗೆ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು ಅಲ್ಲೇ ಹೋಟ್ಲ್ ಹತ್ರ ಮಾತಾಡ್ಸ್ಕೊಂಡು ಎಗ್ ರೈಸ್ ಕಟ್ಟಿಸ್ಕೊಂಡು ಬಂದೆ. ಬಂದು ಇಲ್ಲಿ ಮಳೆ ನಿಂತಿದೆ ಮುಂದ್ಗಡೆ, ಇಲ್ಲೇ ಸೈಡ್ ಹಾಕೊಂಡು ಊಟ ಮಾಡೋಣ ಅಂತ ಸೈಡ್ಗೆ ಹಾಕಿದ್ದೀನಿ. ಚೆನ್ನಾಗಿ ಮಾಡಿದ್ದಾರೆ ಎಗ್ ರೈಸು. ನಮ್ಗೆ ಆಯಿಲ್ ಸ್ವಲ್ಪ ಕಮ್ಮಿ ಇರಬೇಕಾಯ್ತು, ಇಲ್ಲೆಲ್ಲ ಆಯಿಲ್ ಸ್ವಲ್ಪ ಜಾಸ್ತಿ ಹಾಕಿದ್ದಾರೆ. ಪರವಾಗಿಲ್ಲ, ಅಡ್ಜಸ್ಟ್ ಆಗುತ್ತೆ. ಬನ್ನಿ ಊಟ ಮಾಡೋಣ, ಮತ್ತೆ ಇಲ್ಲಿಂದ ಹೊರಡೋಣ. ನಾನು ಊಟ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ಇಲ್ಲೂ ಒಂದು ರೌಂಡು ಮಳೆ ಬಂದು ನಿಂತೋಯ್ತು. ಒಟ್ಟಾರೆ ಮಳೆ ನಾನು ಎಲ್ಲೋದ್ರೂ ಬಿಡ್ತಾಯಿಲ್ಲ. ನಾನು ಮಳೆಗೆ ಇಷ್ಟ ಆಗ್ಬಿಟ್ಟಿದ್ದೀನಿ ಜಾಸ್ತಿ. ನನಗೆ ಮಳೆ ಇಷ್ಟ ಆಗೋಕ್ಕಿಂತ ಜಾಸ್ತಿ ನಾನು ಮಳೆಗೆ ಜಾಸ್ತಿ ಇಷ್ಟ ಆಗ್ಬಿಟ್ಟಿದ್ದೀನಿ. ಅದಕ್ಕೆ ನಾನು ಎಲ್ಲೋದ್ರೂ ನಾನು ಹಿಂದಿಂದೇನೆ ಬತ್ತೈತೆ ಗುರು. ಬೀದರ್ಗೆ ಹೋಗೋಣ, ಅಲ್ಲೂ ಬಂದರೆ ಕನ್ಫರ್ಮ್ಡ್.
ಡೀಸೆಲ್ಲು ಬಹು ಅಂತರದ ಕಮ್ಮಿ ಇರೋ ಕಾರಣ 1000 ಎಕ್ಸ್ಟ್ರಾ ಇರಲಿ ಹಾಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂಕ್ ಒಳಗೆ ಎಂಟ್ರಿ ಆಗಿದ್ದೀವಿ. ನೋಡಿ, ಇಲ್ಲಿ ಆಲ್ರೆಡಿ ಮಳೆ ನಿಂತೋಗಿದೆ. ಇಲ್ಲಿ ಅಲ್ಲೆಲ್ಲ ಮಳೆ ಹೋಯ್ತಾಯಿತ್ತು. ಎಷ್ಟು ಒಂದು 2000ಕ್ಕೆ ಹಾಕ್ಸಿರೋಣ, ಗಾಡೀಲಿ ಎತ್ತದಿದ್ರೆ ಎಲ್ಲೂ ಹೋಗಲ್ಲ. ನಮ್ಮ ಪ್ರದೀಪ ನೋಡಿ ಚೆನ್ನೈಯಲ್ಲಿ ಲೋಡ್ ಮಾಡ್ಕೊಂಡು ಕೂತವನ ಅಲ್ಲೇನೆ, ವಿಡಿಯೋ ಕಾಲಲ್ಲವನೇ. ಸೊ ಬನ್ನಿ ಡೀಸೆಲ್ ಹಾಕ್ಸ್ಕೊಂಬರೋ. ಈರುಳ್ಳಿ ಲೋಡ್ ಮಾಡಿದಾಗ ಈ ಬಂಕಲ್ಲಿ ಒಳ್ಳೆ ಡೆನ್ಸಿಟಿ ಇತ್ತು. ಆ ಡೆನ್ಸಿಟಿ ನೋಡಿ ಮತ್ತೆ ಇದೇ ಬಂಕಲ್ಲಿ ಹಾಕ್ಸೋಕೆ ಬಂದಿದ್ದು. ಅಲ್ಲಿ ಮುಂದೆ ಒಂದು ಬಂಕ್ ಇದೆ, ಆ ಬಂಕಲ್ಲಿ ಲಾಸ್ಟ್ ಟೈಮ್ ಕೇಳ್ದು ಆ ಮಕ್ಕಳು ಊಟ ಮಾಡ್ತಾಯಿದ್ವಿ ಅದು ಇದು ಅಂತ ದುರಾಂಕಾರ ಮಾಡಿದರು. ಅದಕ್ಕೆ ಈ ಬಂಕಲ್ಲಿ ಬಂದು ಹಾಕ್ಸಿದ್ವು. ಡೆನ್ಸಿಟಿ ಚೆನ್ನಾಗಿತ್ತು, ಅದಕ್ಕೆ ಈ ಟೈಮು ಇಲ್ಲೇ ಹಾಕ್ಸಿದ್ವಿ. ಹಂಗೆ ಪ್ರೈಸ್ ಕೂಡ ಅಷ್ಟೇ 89.97 ಇತ್ತು ಹಿಂದ್ಗಡೆ ಒಂದು ಬಂಕಲ್ಲಿ. ನೋಡಿ ಇದರಲ್ಲಿ 89.18 ಇದೆ. ಆಯಿತಾ? ಗುಲ್ಬರ್ಗ ಔಟರ್ ರಿಂಗ್ ರೋಡ್ ಎಲ್ಲ ಸುತ್ತಾಕೊಂಡು ಆಲ್ಮೋಸ್ಟ್ ಹುಮ್ನಾಬಾದ್ ಸಿಗ್ನಲ್ ಹತ್ರ ಬಂದು ನಿಂತಿದ್ದೀವಿ. ಸೊ ಈ ಸಿಗ್ನಲಿಂದ ರೈಟ್ ತಗೊಂಡು ಹೋದರೆ ಹುಮ್ನಾಬಾದು, ಲೆಫ್ಟ್ ತೊಗೊಂಡು ಹೋದರೆ ಸಿಟಿ ಒಳಗಡೆ, ಸ್ಟ್ರೈಟ್ ಹೋದರೆ ಮಾಮೂಲಿ ಔಟರ್ ರಿಂಗ್ ರೋಡ್ ಸುತ್ತಾಕೊಂಡು ಅಫ್ಜಲ್ಪುರ್ ರೋಡು, ನಾವು ಈರುಳ್ಳಿ ತುಂಬ್ತಾ ಇದ್ವಲ್ಲ ಲಾಸ್ಟ್ ಟೈಮ್ ಅಫ್ಜಲ್ಪುರ್ ರೋಡು ಅಲ್ಲೆಲ್ಲ ಹೋಗುತ್ತೆ. ಸೊ ನಮಗೆ ಕೆಲಸ ಇರೋದು ರೈಟ್ ಸೈಡ್ಗೆ ಹೋಗ್ಬೇಕು. ಇಲ್ಲಿಂದ 63 ಕಿಲೋಮೀಟ್ರು ಹುಮ್ನಾಬಾದು, 50 to 60 kilometre Humnabad. ಅಲ್ಲಿಂದ ಮತ್ತೆ ಇನ್ನೂ 30-40 ಕಿಲೋಮೀಟ್ರ್ ಬೀದರ್ಗೆ ಹೋಗ್ಬೇಕು ನಾವು. ಬನ್ನಿ ಹೋಗೋಣ. ಅದಕ್ಕೂ ಮುಂಚೆ ಊಟ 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 ಮಾಡ್ಕೊಂಡು ಹೋಗ್ಬೇಕು. ಮುಂದೆ ಎಲ್ಲಾರ ಅಂಗಡಿ ಸಿಕ್ಕಿದ್ರೆ ಊಟ ತಗೊಂಡು ಪಾರ್ಸಲು ಹೋಗೋಣ. ಮುಂದೆ ಎಲ್ಲಾರ ಮಾಡ್ಕೊಂಡ್ರಾಗುತ್ತೆ. ಬನ್ನಿ.
ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, love you all.